ಗ್ರಾಮದೇವತೆ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವವು ಅದ್ದೂರಿಯಾಗಿ ನೆರವೇರಲಿದೆ ಎಂದು ಜಯದೇವ ಆಸ್ಪತ್ರೆಯ ಶಿವಲಿಂಗೇಗೌಡರು ತಿಳಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಬೋಳಮಾರನಹಳ್ಳಿ ಗ್ರಾಮದ ಆದಿಶಕ್ತಿ ದೇವತೆಯಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವತೆಯ ಜಾತ್ರಾ ಮಹೋತ್ಸವವು ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಲಿದೆ ಎಂದು ಗ್ರಾಮದ ಮುಖಂಡರಾದ ಜಯದೇವ ಆಸ್ಪತ್ರೆಯ ಶಿವಲಿಂಗೇಗೌಡರು ತಿಳಿಸಿದರು. ದಿನಾಂಕ 5/4/2025ನೇ ಶನಿವಾರದಂದು ಸಂಜೆ 6:30ರಿಂದ ದೇವರ ಪೂಜೆಗಳೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ, ಸಾಂಸ್ಕೃತಿಕ ಕಾರ್ಯಕ್ರಮ, ರಂಗಕುಣಿತ, ಚಿಕ್ಕ ಹೆಣ್ಣು ಮಗುವಿನ ಮೇಲೆ ಕರಗ ಚಿಕ್ಕ ಬಿಂದಿಗೆ ಹೊತ್ತು ಅದರಲ್ಲಿ ಅಡಿಕೆ ಹೊಂಬಾಳೆ ತುಂಬಿ ದೇವರ ಆರಾಧನೆ ಬರುವ ರೀತಿ ನೋಡುವುದೇ ಒಂದು ಚಂದ. ಒಂದು ಪುಟ್ಟ ಹೆಣ್ಣು ಮಗುವಿನ ಮೇಲೆ ದೇವತೆ ಲಕ್ಷ್ಮೀ ನರಸಿಂಹಸ್ವಾಮಿ ಬರುತ್ತಾಳೆ ಎಂಬುದೇ ಇಲ್ಲಿಯ ತಲೆಮಾರಿನ ನಂಬಿಕೆ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರಾ ಮಹೋತ್ಸವದ ಸಮಿತಿಯ ಸದಸ್ಯರುಗಳು ಇಡೀ ಊರಿಗೆ ವಿದ್ಯುತ್ ದೀಪಾಲಂಕಾರದೊಂದಿಗೆ ದೇವರ ಆರಾಧನೆ ಜೊತೆಗೆ ರಾಜ್ಯಾದ್ಯಂತ, ಜಿಲ್ಲೆಯಾದ್ಯಂತ ಬರುವ ಭಕ್ತರಿಗೆ ಪ್ರಸಾದ ವಿನಿಯೋಗ ಏರ್ಪಡಿಸಿದ್ದು, ರಾತ್ರಿ ಪೂರ್ಣ ದೇವಿಯ ಕರಗ ಕಾರ್ಯಕ್ರಮ ನಡೆಯಲಿದೆ ಎಂದು ಬೋಳಮಾರನಹಳ್ಳಿ ಗ್ರಾಮಸ್ಥರು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಬೆಂಗಳೂರು ತಂಡದ ಹಿರಿಯ ಸದಸ್ಯರಾದ ಜಯದೇವ ಆಸ್ಪತ್ರೆಯ ಶಿವಲಿಂಗೇಗೌಡರು, ಶ್ರೀನಿವಾಸ್ ಮತ್ತು ಶಿವೇಗೌಡ, ಡಿಜಿ ಆಸ್ಪತ್ರೆ ಜಯದೇವ್ ಬಿಜೆ ಬೆಂಗಳೂರು ತಂಡದ 63 ಸದಸ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಶಂಭು ಕಿಕ್ಕೇರಿ, Chamundi news, Krishnarajpet.